ಯಪ್ಪ, ಅಂತೂ ಇಂತೂನು ನಮ್ಮ ಅಂತಕ್ ಬಂದ್ನಪ್ಪ. ಯಾವಾನ ಒಂದ್ ಗಾಡಿನೂ ಓಡಾಡ್ಲಿಲ್ವಲ್ಲ, ಯಾವ್ದಾನ ಗಾಡ್ಯಾಗ ಬರೋಣ ಅಂತಂದ್ರೆ. ಸದ್ಯ ಮಂತಕ್ ಬಂದ್ನಲ್ಲ ಅಂತೂ ಇಂತೂನು. ಏ ಗಂಗಿ, ಮನೆಯಾಳ ಗಂಗಿ, ಗಯ್ಯಾಳಿ ಗಂಗಿ, ಎಲ್ಲಿ ಸಾಯ್ತಾ ಇದೆಯೇ? ನೀರ್ ತಾಂಬಾರೆ ಒಂದಿಸ್ ಕುಡಿಯಕ್ಕೆ. ಲೇ ಮನೆಯಾಳ ಗಂಗಿ, ಕೇಳಿಸಲ್ವೇನೆ ಕರಿಯೋದು? ನೀರ್ ತಾಂಬಾರೆ. ಯಪ್ಪ, ಬಾರಿ ತಾಂಬಾರೆ ಜಲ್ದಿ, ಗಂಟ್ಲೆಲ್ಲ ಒಣಗೈತೆ. ಅಯ್ಯಯ್ಯೋ, ನನ್ನ ಮಗ ಕಟ್ಕೊಂಬರೋದ್ ಕಟ್ಕೊಂಬಂದ, ಸರಿಯಾದ್ನೇ ಕಟ್ಕೊಂಬಂದೇನೆ. ಯಪ್ಪ, ನನ್ನಂತನು ಸರಿಯಾಗಿ ಗಯ್ಯ ಅನ್ನಿಸ್ತಾ ಇದ್ದಾಳೆ. ಅತ್ತೆ, ಅತ್ತೆ, ಬಂದ್ಬಿಟ್ರಾ ನೀವು? ಯಾಕೆ ಯಾಕೆ ಬರಬಾರ್ದಾಗಿತ್ತ ನಾನು? ನನ್ನೇನು ಅಲ್ಲೇ ಮುಸ್ರೆ ತೊಳೆಯಕ್ಕೇನೆ ಇಕ್ಬೇಕು ಕೆಲ್ಸಕ್ಕೆ ಅಂತ ಅನ್ಕೊಂಡಿದ್ದೋ ಹೆಂಗೆ? ಅಲ್ಲ ಅತ್ತೆ, ಹೆಂಗೋ ಅಲ್ಲಿ ಹೋಟ್ಲಾಗೆ ಮುಸ್ರೆ ತೊಳೆಯಾರಿಲ್ಲ ಅಂತ ಹೇಳ್ತಿದ್ರಲ್ಲ, ಅಲ್ಲೇ ಕೆಲ್ಸಕ್ಕೆ ಇಕ್ಕೊಂಡಿರ್ತಾರೆ ನಿಮ್ಮನ್ನ ಮುಸ್ರೆ ತೊಳೆಯಕ್ಕೆ, ನಿಮ್ಮ ಮನೆಗೆ ಬರಲ್ವೇನೋ ಅಂತ ತಿಳ್ಕೊಂಡಿದ್ದೆ. ಬಂದ್ಬಿಟ್ರಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇನೆ. ನಾನು ಯಾಕೆ ಇರೋಣ ಅಲ್ಲಿ ಮುಸ್ರೆ ತೊಳೆಯಕ್ಕೆ? ಅಲ್ಲ, 35 ರೂಪಾಯಿ ತಿಂದಿದ್ದಕ್ಕೆ ಅವರು 135 ರೂಪಾಯಿ ಕೆಲಸ ಮಾಡಿಸ್ ಕಳ್ಸವ್ರೆ. ಅಲ್ಲೇನಾದ್ರೂ ಕೆಲ್ಸಕ್ಕೆ ಸೇರಿರೆ ಅಷ್ಟೇನೆ. ಹೋಗಿ ಮೊದ್ಲು ನೀರ್ ಕುಡಿಬೇಕು ನಾನು, ಗಂಟ್ಲೆಲ್ಲ ಒಣಗೈತೆ, ನೀರ್ ತರಗು. ನನ್ನ ಕೈಲಿ ಮಾತಾಡಕ್ ಆಗ್ತಿಲ್ಲ. ಹೋಗು, ಮೊದ್ಲು ನೀರ್ ಕುಡಿಬೇಕು ನಾನು, ಆಮೇಲೆ ಮಾತಾಡ್ತೀನಿ ನಿಂತಾಗಿ. ಹೋಗೆ ತಾಂಬರಗೆ ಜಲ್ದು ಹೋಗೆ. ಅಯ್ಯೋ ಅತ್ತೆ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡಿರ್ರಿ ಇಲ್ಲಿ, ಆಮೇಲೆ ಹೊಗೆ ಹಾಕ್ಸ್ಕೊಂಡ್ಬಿಟ್ಟಿರ. ತತ್ತೀನಿ ತತ್ತೀನಿ ನೀರ, ಸಮಾಧಾನ ಮಾಡ್ಕೊಂಡಿರ್ರಿ, ತಾಂಬತ್ತೀನಿ. ಹಾಕಿಸ್ತೀಯ ಕಣೇ, ಹೊಗೆನ ಹಾಕಿಸ್ತೀಯ. ನಿನ್ನೇನಾದ್ರೂ ಹಿಂಗೆ ಬಿಟ್ರೆ ನನ್ನ ಆದಷ್ಟು ಬೇಗ ಹೊಗೆ ಹಾಕ್ಸಿ ಮ್ಯಾಕ್ ಕಳಿಸ್ತೀಯ. ನಿನಗೆ ಒಂದ್ ಗತಿ ಕಾಣಿಸ್ತೀನಿ ಇರು. ನನಗೇನೆ ಇವತ್ತು ಸೊಂಟ್ ಬಿದ್ದೋಗಂಗ್ ಮಾಡ್ದೆ ತಾನೇ? ನೋಡ್ತಾ ಇರು ನಿನಗೇನ್ ಮಾಡ್ತೀನಿ ಅಂತ ಗಂಗಿ. ಸಾಕಮ್ಮ, ಸಾಕಮ್ಮ, ಯಾಕೆ ಏನಾತಿ? ಅಲ್ಲ, ತೀರಾ ಯಾಕೆ ಸುಸ್ತಾದಂಗ ಇದೆಯಲ್ಲೇ, ಏನಾತಿ ನಿನ್ಗೆ? ಅಲ್ಲ, ನಿನ್ ಸೊಸೆ ನೋಡಿರೆ ಹೋಟ್ಲಾಗೆ ಕೆಲ್ಸಕ್ಕೆ ಸೇರೈತೆ ನಮ್ಮ ಅತ್ತೆ ಮುಸ್ರೆ ತೊಳೆಯೋ ಕೆಲ್ಸಕ್ಕೆ ಅಂತ ಹೇಳಿಳು. ನೀನ್ ನೋಡಿದ್ರೆ ಅಲ್ಲೇನೆ ಇಲ್ಲೇ ಇದೀಯಾ, ಬರೋದೇ ಇಲ್ಲ, ಅಲ್ಲೇ ಇರ್ತಾರೆ, ವಾರಕ್ಕೊಂದ್ಸಲಿ ಬಂದು ಹೋಗುತ್ತೆ ನಮ್ಮ ಅತ್ತೆ ಅಂತ ಹೇಳ್ತಿದ್ಲು. ನನ್ನ ಹಂಗಾರೆ ನಿಜವಾಗ್ಲೂ ಅಲ್ಲೇ ಮುಸ್ರೆ ತೊಳೆಯಕ್ಕೇನೆ ಕೆಲ್ಸಕ್ಕೆ ಸೇರಿಸ್ಬಿಡ್ಬೇಕು, ಅಲ್ಲೇ ಇರಿಸ್ಬೇಕು ಅಂತ ಮಾಡ್ಕೊಂಡಿದ್ಲ ನನ್ನ ಸೊಸೆ. ನೋಡ್ದ, ಇವ್ರ ತಾಗೆಲ್ಲ ನಾಲೇನೆ ನಾನು ಮುಸ್ರೆ ತೊಳೆಯೋ ಕೆಲ್ಸಕ್ಕೆ ಸೇರಿದೀನಿ ಅಂತ ಹೇಳಿರೋದ. ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಹಾಳ ಗಂಗಿ, ನಮ್ಮ ಮನೆನೇ ಹಾಳು ಮಾಡಕ್ಕೆ ಬಂದವಳೆ ಅನ್ಸುತ್ತೆ ಇವಳು. ಹಿಂಗೆ ಬಿಟ್ರೆ ಆಗಲ್ಲ, ಏನಾದ್ರೂ ಒಂದ್ ಗತಿ ಕಾಣಿಸ್ಲೇಬೇಕು ಇವಳಿಗೆ. ಹೋಟ್ಲಾಗೆ ಮಸ್ತಾಗೆ ಉಳ್ದಿರುತ್ತೆ, ತಗೊಳ್ಳೋದು ಪಂಗಳೋದು ಎಲ್ಲನ. ಅಲ್ಲೇ ಮೂರೊತ್ತು ತಿನ್ಕೊಂಡು ಮುಸ್ರೆ ತೊಳ್ಕೊಂಡು ಅಲ್ಲೇ ಆರಾಮಾಗಿ ಇರ್ಬೋದಾಗಿತ್ತಮ್ಮ. ಅಲ್ಲೇ ಒಂದೇ ದಿವ್ಸಕ್ಕೆ ಓಡ್ ಬಂದಿದ್ಯಾ? ಅಲ್ಲೇ ಸಾಕಾಗೋತಿ ಕೆಲಸ ಮಾಡಿ.
ನಾನ್ ಯಾಕೆ ತಂಗ್ಳುತ್ ಪಂಗ್ಳು ತಿನ್ಕೊಂಡು ಮುಸ್ರೆ ತೊಳ್ಕೊಂಡಿರಾನ? ಬೇಕಂದ್ರೆ ನೀನೇ ಹೋಗು. ಅಲ್ಲಿ ಹೋಟ್ಲಾಗೆ ಕೆಲಸ ಮಾಡೋರು ಯಾರು ಇಲ್ವಂತೆ, ಬೇಕಂದ್ರೆ ಹೋಗು. ದಿನಕ್ಕೆ 50 ರೂಪಾಯಿ ಸಂಬಳನೂ ಕೊಡ್ತಾರೆ, ಮೂರತ್ತುನು ತಂಗ್ಳುತ್ ಪಂಗ್ಳದು ಎಲ್ಲನ ಹಾಕ್ತಾರೆ, ತಿನ್ಕೊಂಡು ಅಲ್ಲೇ ಬಿದ್ದಿರೋಗ್ ಬೇಕಂದ್ರೆ. ನನ್ಗ್ಯಾಕೆ ಹೇಳ್ತೀಯ? ನಾನ್ ಯಾಕೆ ಹೋಗೋಣ ಮುಸ್ರೆ ತೊಳೆಯಕ್ಕೆ? ಹಾ, ಅಲ್ಲ, ನಿನಗೆ ಬಿಸ್ಲಾಗ್ ಪಸ್ಲಾಗೆ ಕೆಲಸ ಮಾಡಕ್ ಆಗಲ್ವಲ್ಲ, ಹೋಟ್ಲಾಗಾದ್ರೂ ನೆಳ್ಳ ಕೂಕೊಂಡು ಮುಸ್ರೆ ತೊಳ್ಕೊಂಡು ಕಸ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಇರ್ಬೋದಾಗಿತ್ತು ಅಂತ ಹೇಳ್ದೆ ಕಣೆ ಸಾಕಮ್ಮ. ಹಾ, ಬಿಡು, ನಿನ್ ಕೈಲಿ ಅದೂನು ಮಾಡಕ್ಕಾಗಲ್ಲ ಅನ್ಸುತ್ತೆ. ಹಾ, ನನಗೇನು ಏನ್ ಮಾಡಿರೆ ಏನಂತೆ, ಏನೋ ಗಂಗಿ ಹೇಳಿಳು ನಮ್ಮ ಅತ್ತೆ ಹೋಟ್ಲ ಕೆಲ್ಸಕ್ಕೆ ಸೇರೈತಿ ಮುಸ್ರೆ ತೊಳೆಯೋ ಕೆಲ್ಸಕ್ಕೆ ಅಂತ ಹೇಳಿಳು, ಅದಕ್ಕೆ ಕೇಳ್ದೆ, ನೀನ್ ಯಾಕೆ ಹಂಗ ಆಡ್ತೀಯ? ಹಾ. ಹೇ ಗಂಗಿ, ನೀರ್ ಹಿಡ್ಕೊಂಡು ಏನ್ ಯೋಚನೆ ಮಾಡ್ತಾ ಇದ್ಯಾ? ತತ್ತ ಕುಡಿಬೇಕು ಜಲ್ದು. ಹಾ, ಬಾಯರ್ಸೈತಿ ಅಂತ ಹೇಳಿರೆ ಇನ್ನ ಅಲ್ಕಿಸ್ಕೊಂಡ್ ನಿಂತವಳೆ, ನೀರ್ ತಕೊಂಬಂದು ಕೊಡೋದ್ ಬಿಟ್ಟು. ತತ್ತಾರಿ ಜಲ್ದು. ಅಯ್ಯೋ, ಏನೋ ಮಾತಾಡ್ತಿದ್ದಲ್ಲ ಅದಕ್ಕೆ ನಿಂತ್ಕೊಂಡಿದ್ದೆ, ತಕ ಕುಡಿ. ನಿಧಾನ ಕುಡಿಯ ಸಾಕಿ. ಅಯ್ಯಯ್ಯ, ಅದ್ಯಾಕೆ ಹಂಗ ಆತ್ರ ಹೊಡ್ಕೊಂಡ್ ಕುಡಿತಾ ಇದ್ಯಾ? ಹಾ, ಆಮೇಲೆ ನೀರ್ ಕುಡಿತಾ ಕುಡಿತಾ ನಾನು ಎತ್ತಿಗೇರಿ ಆಮೇಲೆ ಇಲ್ಲೇ ನಿಗರ್ಕೊಂಡ್ಬಿಟ್ಟಿಯ. ಹಾ, ನಿಧಾನ ಕುಡಿ. ಅಬ್ಬಾ, ಈಗ ಸಮಾಧಾನ ಆತು ನನಗೆ. ಅಯ್ಯಪ್ಪ, ಅಲ್ಲಿಂದ ಇಲ್ಲಿ ನಡ್ಕೊಂಬರೋಷ್ಟೊತ್ತಿಗೆ ಹಾ ನಾನು ಹೆಣ ಬಿದ್ದಾಗಂಗಾತು. ಹಾ, ಏ ರಂಗಿ, ಏನೇ ಈಗ ಮಾತಾಡಿ. ಹಾ, ನನಗೆ ಇಷ್ಟೊತ್ತು ಮಾತಾಡಕ್ಕೆ ಆಗ್ತಿರ್ಲಿಲ್ಲ, ಸುಸ್ತಾಗಿತ್ತು, ನೀರ್ ಕುಡಿಬೇಕಾಗಿತ್ತು, ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ಏನೇ ಅಂದೆ? ನಾನು ಇಲ್ಲೇ ನಿಗರ್ಕೊಂಬಿಡ್ತೀನ, ನಿನ್ನ ಮ್ಯಾಕ್ ಕಳಿಸ್ತೀನಿ ಹೊರತು ನಾನಂತೂ ನಿಗರ್ಕೆಮಲ್ಲ. ಹಾ, ಮುಚ್ಕೊಂಡು ಹೋಗತ್ ಕಲ್ತ್ಕೊಂಡ್ ನಿನ್ ಕೆಲಸ ನೀನ್ ನೋಡ್ಕೊಂಡು ಬಂದ್ಬಿಟ್ಲು ಇಲ್ಲಿ ದೊಡ್ಡದಾಗಿ ಅಳ್ಳಾಡಿಸ್ಕೊಂಡು. ಹಾ, ಮುಸ್ರೆ ತೊಳೆಯಕ್ಕೆ ನಾನು ಹೋಟ್ಲಾಗೆ ಕೆಲ್ಸಕ್ಕೆ ಇರ್ಬೇಕಂತೆ. ಹೋಗಿ ನೀನು ನಿನ್ ಗಂಡ ಎಲ್ಲಾರು ಹೋಗ್ರಿ ಮುಸ್ರೆ ತೊಳೆಯೋಗ್ರಿ. ಹಾ, ನನಗೇನ್ ಹೇಳ್ತೀಯ? ಸೊಂಟ ಹಿಡ್ಕೊಂಡು ನಡಿಯಕ್ ಆಗ್ದಂಗ ಆಗಿದ್ರು ನಿನ್ ಕೊಬ್ಬು ಮಾತ್ರ ಕರ್ಗಿಲ್ಲ ನೋಡಿ ಇನ್ನೂನು. ಹಾ, ಕರ್ಗಿಸ್ತಾಳೆ ಹೇಳು ನಿನ್ ಸೊಸೆ, ಸರಿಯಾದ ಸೊಸೆನ ತಂದಿದ್ಯಾ? ಹಾ, ಅವಳೆ ಸರಿ. ಇಷ್ಟ ದಿನ ಅಂತೂ ನಿನ್ಗೆ ಈ ಮನೆಗೆ ಹೇಳೋರು ಕೇಳೋರು ಯಾರು ಇರ್ಲಿಲ್ಲ, ಅಲ್ಲಿ ಇಲ್ಲಿ ಸುಮ್ಮನೆ ಅಲ್ಕೊಂಡ್ ತಿಂತಿದ್ದೆ. ಈಗ ಬಂದೇಳು ಸರಿಯಾಗಿ ಸೊಸೆ. ಹಾ, ಬುದ್ಧಿ ಕಲ್ಸೆ ಕಲಿಸ್ತಾಳೆ, ನೋಡ್ತಾ ಇರು. ಕಲಿಸ್ತಾಳ ಕಲಿಸ್ತಾಳೆ ಬದ್ನೆಕಾಯಿ. ಹೋಗೇ ರಂಗಿ ಮುಚ್ಕೊಂಡು. ಹಾ, ನಿನಗೂನು ನಿನ್ ಸೊಸೆ ಬರ್ಲಿ, ಅವಾಗ ಗೊತ್ತಾಗುತ್ತೆ. ಹಾ, ಬರ್ಲಿ ಬಿಡೆ, ನಾನೇನು ನಿನ್ನಂಗೆ ಸೋಂಬೇರಿ ಅಲ್ಲ, ಎಲ್ಲ ಕೆಲಸನೂ ಮಾಡ್ತೀನಿ, ಕೂಲಿನೂ ಹೋಗ್ತೀನಿ. ಹಾ, ನಾನು ಇನ್ನೊಬ್ರ ತಾಗೆ ಏಳಿಸ್ಕೆ ಮಾಡ ಅಂತಾಳಲ್ಲ. ನೀನು ನಿನ್ ಸೊಸೆ ಮಕ್ಕುಗುದ್ರು ನಿನ್ಗೊಂದಿಷ್ಟು ಬುದ್ಧಿ ಇಲ್ಲ, ಇನ್ನನ ಬರೀನ ಆ ಕುಕ್ಕಂಡ್ ತಿಂಬದೇ ಆಗೈತೆ ನೀನು ಬಾಳೆಲ್ಲನ. ನಾನು ಕುಕ್ಕಂಡಾದ್ರೂ ತಿಂತೀನಿ, ಮನಿಕೆಂಡಾದ್ರೂ ತಿಂತೀನಿ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕು? ಹಾ, ಬಾಯಿ ಮುಚ್ಕೊಂಡು ನಿಂತ್ಕ, ನಮ್ಮನೆ ಸುದ್ದಿ ಯಾಕೆ ಬತ್ತೀಯ ನೀನು? ಹೋಗು, ನಿಮ್ಮನೆ ಸುದ್ದಿ ನೀನು ನೋಡ್ಕೊಂಡು, ನಾವೇನ ನಿಮ್ಮಂತ ಕಂಗೆ ಬತ್ತೀವೇನಿ? ಅತ್ತೆ, ಅದ್ ಯಾಕಂಗ್ ಬಡ್ಕೊಂತ ಇದ್ದೀರಾ? ಹಾ, ಈಗಿನ ಬಂದು ಒಳ್ಳೆ ವಟ ವಟ ಅಂತ ಹೇಳಿ ಬಡ್ಕೊಂತ ಇದ್ದೀರಲ್ಲ, ನನಗೆ ತಲೆನೋವು ಬತ್ತೈತಿ ನೀವು ಮಾತಾಡಿರಿ. ಬಾಯಿ ಮುಚ್ಕೊಂಡು ಕುಕ್ಕೊಳ್ರಿ ಇಲ್ಲೇನೆ, ಅದ್ ಯಾಕಂಗ್ ಅರ್ಸ್ಕೊಂತೀರ? ಏಯ್, ಏನೇ ಗಂಗಿ, ಓಹೋ, ಇವ್ರ ಎದ್ರಿಗೆಲ್ಲನ ಏನ್ ಹಿಂಗ್ ಮಾತಾಡ್ತಾ ಇದ್ಯಲ್ಲ, ನಮ್ಮ ಮರ್ಯಾದಕ್ಕೆ ತೆಗಿತಾ ಇದೀಯ ನೀನು? ಹಾ, ನೀನು ಇವ್ರ ಎದ್ರಿಗೆಲ್ಲನ ನನ್ನ ಹಿಂಗ್ ಬೈಯೋದಿಗೆ ಮತ್ತಿಗೆ ಇವರೆಲ್ಲರೂ ನನ್ನ ಹಿಂಗ್ ಸದರ ತಾಂಡಿರೋದು. ಮುಚ್ಕೊಂಡು ಹೋಗಿ ಏನ್ ಅಡಿಗೆ ಮಾಡಿದ್ಯಾ ಹೋಗು, ನನಗೆ ಹೊಟ್ಟಸ್ತೈತೆ, ಉಣ್ಬೇಕು, ಇಕ್ಕೆ ಮರಗ್ ಹೋಗಿ ಮೊದ್ಲು.
ಯಾಕೆ ಆ ಹೋಟ್ಲಾಗೆ ಉಳ್ದಿದ್ ಪಳ್ದಿದ್ದು ಯಾವ್ದೂ ಸಿಗ್ಲಿಲ್ವಾ ನಿನಗೆ? ತಿಂದು ಬರ್ಬೇಕಾಗಿತ್ತು ಅಲ್ಲೇನೆ. ಹಾ, ನಾನು ಯಾತು ಅಡ್ಗೆ ಮಾಡಿಲ್ಲ ಇವಾಗ, ಯಾತು ಇಲ್ವೂ ಇಲ್ಲ, ಮಾಡಕ್ ಆಗೋದು ಇಲ್ಲ ನನಗೆ. ನನಗೆ ಸುಸ್ತಾಗೈತಿ. ಹಾ, ಇನ್ನೇನಿದ್ರು ರಾತ್ರಿಗೆ ಅಡ್ಗೆ ಮಾಡೋದು. ನಾನ್ಯಾಕೆ ಉಳ್ದಿರೋದ್ ಪಳ್ದಿರೋದೆಲ್ಲ ತಿಂದ್ ಬರೋಣ? ನೀನೇ ಹೋಗಿ ತಿನ್ನೋಗು. ಹಾ, ನಾನೇ ನಾಯ ಅದನ್ನೆಲ್ಲ ತಿಂದ್ ಬರಕ್ಕೆ? ಅಲ್ಲ ಕಣತೆ, ಅಷ್ಟೊಂದು ಮುಸ್ರೆ ಪಸ್ರೆ ತೊಳೆದು ಬಂದಲ್ಲ, ಅವ್ರೇನು ಕೊಡ್ಲಿಲ್ವಾ? ಹಾ, ಇಲ್ಲ, ಕೊಡ್ಲಿಲ್ಲ. ಅವ್ನು ಕೊಟ್ಟಿದ್ರು ನಾನು ತಿಂತಿರ್ಲಿಲ್ಲ. ಆಮೇಲೆ ಇನ್ನ ಒಂದು ಪ್ಲೇಟ್ ತಿಂದಿದ್ಯಾ, ಇನ್ನ ಒಂದು ಮುಸ್ರೆ ತೊಳಿ ಅಂತ ಹೇಳಿ ತಂದಾಕಿರಿ, ನಾನು ಎಲ್ಲಿ ಹೋಗೋಣ? ಅದಕ್ಕೆ ನೀನು ಊಟನೂ ಬೇಡ ಏನು ಬೇಡ ಅಂತ ಹೇಳಿ ಬಿಸಾಕಿ ಅದೇ ಬಂದೆ. ಅಲ್ಲಿದ್ದ ಮುಸ್ರೆ ಪಸ್ರೆ ಎಲ್ಲ ತೊಳೆದು ನೆಲ ಒರೆಸಿ ಎಲ್ಲ ಬಂದೆ. ಹಾ, ನೀನು ಅಲ್ಲ, ಅತ್ತೆ ಎಂಬುದನ್ನು ಒಂದಿಷ್ಟು ಕನಿಕರನು ಇಲ್ದಲೇನೆ ಮುಸ್ರೆ ತೊಳೆಯಕ್ಕೆ ಇಕ್ರಿ ಅಂತ ಹೇಳಿ ದುಡ್ಡು ಕಿತ್ಕೊಂಡು ಅದೇ ಬಂದಲ್ಲ ನಿನ್ಗೆ. ಹಾ, ನಿಂಗೇನಾದ್ರೂ ಒಂದಿಷ್ಟಾದ್ರೂ ಮನುಷ್ಯತ್ವ ಐತೇನಿ? ಹಾ, ಮನುಷ್ಯತ್ವನ ಹಂಗಂದ್ರೆ ಏನು ಅದು ನಿನಗೆ ಗೊತ್ತಾ? ಅಲ್ಲ, ಕಷ್ಟಪಟ್ಟು ಬಿಸ್ಲಾಗ್ ದುಡ್ದು ಬೆವ್ರ ನೀರು ತೊಟ್ಟಿಕ್ಕಂಗೆ ಕೂಲಿ ಕೆಲಸ ಮಾಡಿ ಸಂಪಾದನೆ ಮಾಡಿರೋ ದುಡ್ಡ ನನಗೆ ಚೆನ್ನಾಗಿಲ್ಲ ಅಂತೇಳಿ ಸುಳ್ಳು ಸುಳ್ಳು ಹೇಳಿ ಇಸ್ಕೊಂಡು ಅಲ್ಲಿ ಕೋಳಿ ಸಾರು ಕುರಿ ಸಾರ್ನಾಗೆ ತಿಂಬಕ್ ಹೋಟ್ಲಿಗೆ ಹೋಗಿದ್ಯಾ? ಹಾ, ಈಗ ನೋಡಿದ್ರೆ ಏನೋ ದೊಡ್ಡದಾಗಿ ನೀನೇ ಬುದ್ಧಿವಂತಿ ಎಂಬ ತರ ಮಾತಾಡ್ತಾ ಇದೀಯಾ? ಹಾ, ನಿನಗೆ ಮನುಷ್ಯತ್ವ ಇದ್ದಿದ್ರೆ ನೀನ್ ಇಂಥ ಕೆಲಸ ಮಾಡ್ತಿದ್ದ? ನೀನು ದುಡ್ಕೊಂಡು ತಿಂತಿದ್ದೆ, ನಾನು ಕರೆದಾಗ ಕೂಲಿ ಬರ್ತಿದ್ದೆ. ಏಯ್, ನೀನ್ ಕೂಲಿ ಹೋಗಿದ್ರೆ ಅದು ಈ ಮನೆಗೆ ಸೇರ್ಬೇಕು ಕಣಿ. ಹಾ, ಈ ಮನೆಗೆ ಯಜಮಾನಿ ನಾನು. ಆ ದುಡ್ಡ ಹೆಂಗ್ ಖರ್ಚು ಮಾಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನೀನೇನಿ ಓಹೋ ದೊಡ್ಡ ಮನುಷ್ಯ ಇವಳು. ಇವಳು ಮನೆ ಯಜಮಾನಿಕೆ ನಡ್ಸಕ್ ಹೋಗ್ತಾಳೆ. ನೆನ್ನೆ ಮೊನ್ನೆ ಬಂದಿರೋಳು. ಹಾ, ನಾನು ಈ ಮನೆಗೆ ಹಿರಿಯಳು, ನಾನು ಈ ಮನೆ ಯಜಮಾನಿ. ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಅಷ್ಟೇನೆ. ನೀನೇನೇ ಕೂಲಿ ಹೋದ್ರುನು ಆ ಕೂಲಿ ಹೋಗಿರೋ ದುಡ್ಡು, ದುಡ್ದಿರೋ ದುಡ್ಡೆಲ್ಲ ನನ್ನ ಕೈಗೆ ತಂದು ಕೊಡ್ಬೇಕು. ನಿನ್ ಗಂಡನೂ ಅಷ್ಟೇ, ನೀನು ಅಷ್ಟೇನೆ, ನನ್ನ ಗಂಡನೂ ಅಷ್ಟೇನೆ, ಎಲ್ಲ ನಾನು ನನ್ನ ಕೈಗೆ ತಂದು ಕೊಡೋದು. ಹಾ, ನೀನು ಅಷ್ಟೇನೆ, ನನ್ನ ಕೈಗೆ ತಂದು ಕೊಡ್ಬೇಕು ಕೂಲಿ ಹೋಗಿರೋ ದುಡ್ಡ. ಏನ್ ರಂಗುದು ಅಕ್ಕ, ಏನ್ ಗಲಾಟಿ ಸಾಕಮ್ಮಂದು ಹೆಂಗೆ ಆಯ್ತು? ಏನು ಅತ್ತೆ ಸೊಸೆ ಯಾಕೋ ಗುದ್ದಾಡ್ತಾ ಇದಾರೆ. ಹಾ, ಆ ಸಾಕಮ್ಮ ಆ ಹೋಟ್ಲಾಗೆ ಮುಸ್ರೆ ತೊಳೆಯಕ್ಕೆ ಕೆಲ್ಸಕ್ಕೆ ಹೋಗಿದ್ಲಂತೆ, ಯಾಕ ವಾಪಸ್ ಬಂದವಳೆ, ಅದಕ್ಕೆ ಯಾಕೆ ಅಂತ ಕೇಳ್ತಿದ್ದೆ. ಸೊಸೆ ಮೇಲೆ ರೇಗ ಆಡ್ತಾ ಇದ್ದಾಳೆ. ಏನು ಕೂಲಿ ದುಡ್ಡು ತಕೊಂಡು ಹೋಟ್ಲಾಗೆ ಕೋಳಿ ಸಾರು ಕುರಿ ಸಾರನಾಗೆ ತಿಂಬಕ್ ಹೋಗಿದ್ಲಂತೆ, ಅದಕ್ಕೆ ಗಂಗಿ ಬೈತಾ ಇದ್ದಾಳೆ. ಹಾ ಸಾಕಮ್ಮ, ನಮ್ದಕ್ಕೆ ಎಲ್ರು ನೀವು ಹೋಟ್ಲಲ್ಲಿ ಕೆಲ್ಸಕ್ಕೆ ಸೇರಿದ್ದೀರೇನೋ ಅಂತ ತಿಳ್ಕೊಂಡಿದ್ವಿ, ನಿಮ್ದು ನೋಡಿದ್ರೆ ಆಗ್ಲೇ ವಾಪಸ್ಗೆ ಬಂದಿದ್ದೀರಾ. ಹಾ, ಸುಮ್ಮನೆ ಹೋಗಿ ಬಾನು, ಸುಮ್ಮನೆ ಹೋಗು. ಈಗ ನಾನು ಎಲ್ಲರಿಗೂ ಹೇಳಕ್ಕಾಗಲ್ಲ. ಅಲ್ಲೇನೆ ಆ ರಂಗಿಗೆ ಹೇಳಿದ್ದೀನಿ, ಯಾಕೆ ನಾನು ವಾಪಸ್ ಬಂದೆ, ಯಾಕೆ ಅಲ್ಲಿಗೆ ಹೋಗಿದ್ದೆ ಅಂತಾನ. ಹಾ, ಮುಚ್ಕೊಂಡು ಹೋಗು. ಅಲ್ಲ, ನಿಮ್ದು ಮನೆ ಯಜಮಾನಿಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ದಕ್ಕೆ ಏನಾದ್ರೂ ಮನೆ ಯಜಮಾನಿಕೆ ಕೊಟ್ಟು ಎಲ್ಲ ದುಡ್ಡು ನಿಮ್ದು ಕೈಗೆ ಕೊಟ್ರೆ ಅಷ್ಟೇನೆ. ಈ ಗಂಗಿ ಆಮೇಲೆ ಊಟನೇ ಇಲ್ದೆ ತಣ್ಣೀರ್ ಕುಡ್ದು ಮಲ್ಕೋಬೇಕಾಗುತ್ತೆ. ಹಾ ಗಂಗಿ, ನಿಮ್ಮ ಅತ್ತೆ ಹೇಳ್ದಾಗೆ ನೀನು ದುಡ್ದಿರೋ ದುಡ್ಡೆಲ್ಲ ನಿಮ್ಮ ಅತ್ತೆ ಕೈಗೆ ಕೊಟ್ಬಿಟ್ಟಿಯ. ನಿಮ್ದಕ್ಕೆ ಎಲ್ಲ ಇಟ್ಕೋ, ನಿಮ್ದು ಯಜಮಾನ್ರು ದುಡ್ದಿರೋದು, ನಿಮ್ದು ಮಾವಾರು ತಂದ್ಕೊಡೋ ದುಡ್ಡು ಎಲ್ಲ ನೀನೇ ಇಟ್ಕೊಂಡು ನೀನೇ ಯಜಮಾನಿಕೆ ಮಾಡು. ಹಾ, ಈ ಸಾಕಮ್ಮಂದು ಬಗ್ಗೆ ನಿಮ್ದಕ್ಕೆ ಚೆನ್ನಾಗಿ ಗೊತ್ತಿದೆ ಅನ್ಸುತ್ತೆ. ಹಾ, ಗೊತ್ತಿಲ್ಲ ಅಂತಂದ್ರೆ ಏನಾದ್ರೂ ಕೇಳಿ ತಿಳ್ಕೊ. ಹಾ, 1 ರೂಪಾಯಿ ದುಡ್ಡು ಸಹ ಸಾಕಮ್ಮಗೆ ಕೊಡ್ಬೇಡ. ಹ್ಮ್, ನೀವೆಲ್ಲ ನಾ ಇಂಥವೇ ಹೇಳ್ಕೊಟ್ರಿ, ನೀವ್ ಹೇಳ್ಕೊಟ್ಟು ಹೇಳ್ಕೊಟ್ಟಿನಿ ಮತ್ತೀಗ ಇವಳು ಇಷ್ಟೊಂದು ಹೆಚ್ಕೊಂಡಿರೋದು. ಹಾ, ಮುಚ್ಕೊಂಡು ಹೋಗ್ರಿ. ಆಯ್ತು ಬಿಡು ಸಾಕಮ್ಮ, ಏನೋ ಒಳ್ಳೇದ್ ಹೇಳಿದ್ರೆ ನೀನ್ ಯಾಕೆ ರೆಕ್ತೀಯಾ? ಹಾ, ಹೋಗ್ಲಿ, ನಿಮ್ದಕ್ಕೆ ಹೆಂಗೆ ಆಯ್ತು? ಯಾಕೆ ಕುಂಟ್ಕೊಂಡು ಬರ್ತಾ ಇದ್ದೆ ಅಲ್ಲಿ? ಹಾ, ನಮ್ದು ನೋಡಿದ್ವಿ, ಅದಕ್ಕೆ ಕೇಳೋಣ ಅಂತ ಬಂದೆ. ಹೆಂಗೆ ಆಯ್ತು ಸೊಂಟ? ಆ ಸೊಂಟ ಹಿಡ್ಕೊಂಡಂಗಾಗೈತೆ, ಕಾಲುನು ಓಡಾಡಕ್ಕಾಗ್ತಿಲ್ಲ, ಸುಸ್ತಾಗೈತ್ ಕಣೆ ಬಾನು. ಹ್ಮ್, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಹೌದಾ? ಪಂಡಿತರ ಹತ್ರ ಹೋಗ್ಬೇಕಾಗಿತ್ತು, ಏನಾದ್ರೂ ಔಷಧಿಗೆ ಕೊಡೋರು ಸೊಂಟ ನೋವಿಗೆ, ಕಾಲ್ ನೋವಿಗೂ ಸಹ. ಪಂಡಿತ್ರ ತಕ? ಅಯ್ಯೋ ದೇವ್ರೇ, ಅಲ್ಲ, ನಾನು ಬೈದಿರೋ ಇದಕ್ಕೆ ಅವನು ನನಗೆ ಔಷಧಿ ಕೊಡಲ್ಲ. ಇನ್ನ ನನ್ನ ನೋವು ಜಾಸ್ತಿ ಆಗಂಗ್ ಮಾಡಿರು ಮಾಡ್ಬೋದು, ಹೇಳಕ್ಕಾಗಲ್ಲ. ಹಾ, ಹಂಗ್ ಬೈದ್ ಬಂದಿದ್ದೀನಿ. ನಾನು ಹೋಗ್ತೀನಿ ಕಣೆ ಬಾನು. ಹಾ, ಹೆಂಗಾನ ಮಾಡ್ಕೊಂಬ್ಲಿ ಅತ್ತೆ ಸೊಸೆ, ನನಗೆ ಏನಾಗಬೇಕಾಗೈತಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.